ನಾವು ಯಾವಾಗ ನಮ್ಮ ಧರ್ಮನ ಬಿಟ್ಬಿಟ್ವೋ ಬೇರೆ ಧರ್ಮಗಳು ಎದ್ದು ಕೂತ್ಕೊಂತು. ನಾವು ನಮ್ಮ ಧರ್ಮನ ಬಿಟ್ಟಿರೋದಲ್ಲದೆ ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ಇನ್ನೊಂದು ಸಮಸ್ಯೆ ಇದೆ. ಹಿಂದೂ ಧರ್ಮದವರೇ ಹಿಂದೂ ಧರ್ಮನ್ನ ಬೈತಾರೆ. ಯಾಕೆ ಅಂದ್ರೆ ಅವರು ಪೂರ್ತಿಯಾಗಿ ತಿಳ್ಕೊಂಡಿರಲ್ಲ. ನಮ್ಮಲ್ಲಿ ಎಷ್ಟು ಜನ ನಮಗೆ ಉಪನಿಷತ್ ಬಗ್ಗೆ ಆಗಲಿ, ನಮ್ಮ ಪುರಾಣಗಳ ಬಗ್ಗೆ ಆಗಲಿ, ನಮ್ಮ ರಾಮಾಯಣ ಮಹಾಭಾರತದ ಬಗ್ಗೆ ಆಗಲಿ, ಎಷ್ಟು ಜನ ಏನ್ ತಿಳ್ಕೊಂಡಿದ್ದೀವಿ? ಎಲ್ಲೋ ಯಾವುದೋ ಟೆಕ್ಸ್ಟ್ ಬುಕ್ಕಲ್ಲಿ ಒಂದೆರಡು ಲೈನ್ ಬಂತು, ಇಲ್ಲ ಯಾರೋ ಯೂಟ್ಯೂಬಲ್ಲಿ ಏನೋ ಹೇಳಿದ್ರು, ಅಷ್ಟೇ ನಮಗೆ ಗೊತ್ತಿರೋದು. ಅದೇನು ಹಿಂದೂ ಧರ್ಮನ್ ಬೈಯಿ. ಇದೆಲ್ಲ ಹೀಗೆ ಮಾಡ್ತಾ ಇದ್ರೆ ಮೈಕ್ಗಳು ಯಾಕೆ ಕೂಗಲ್ಲ ಹೇಳಿ? ಮೈಕುಗಳು ಕೂಗುತ್ತೆ, ನಾಳೆ ದಿವಸ ಇನ್ನ ಅನಾಹುತಗಳು ಆಗಕ್ಕೆ ಕಾದಿದೆ. ಅದಾಗಬಾರ್ದು ಅಂತಂದ್ರೆ ನಮ್ಮ ಧರ್ಮಕ್ಕೆ ನಾವು ನಮ್ಮ ಧರ್ಮ ನಾವು ತಿಳ್ಕೊಂಬೋಣ, ಏನಿದೆಯೋ ಅದು ತಿಳ್ಕೊಂಬೋಣ. ಅಲ್ಲ ರೀ, ಒಂದು ದಿವಸದಲ್ಲಿ ಒಂದು 10 ನಿಮಿಷ ನಮ್ಮ ಹಿಂದೂ ಧರ್ಮದ ಬಗ್ಗೆ ನೀವು ಟೈಮ್ ಕೊಡಕ್ಕಾಗಲ್ವಾ? 24 ಗಂಟೆಯಲ್ಲಿ ಒಂದು 10 ನಿಮಿಷ ನಾವು ಟೈಮ್ ಕೊಡಿ. 10 ನಿಮಿಷ ಏನು ಅಂತ ತಿಳ್ಕೊಳ್ಳಿ, ಯೂಟ್ಯೂಬಲ್ಲಿ ತಿಳ್ಕೊಳ್ಳಿ, ಇಲ್ಲದೆ ಇದ್ರೆ ಒಂದು ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಯಾವ್ದಾದ್ರು ಗುರುಗಳ ಮಾತು ಕೇಳಿ.